ತಾವೆಲ್ಲರೂ ದಯಮಾಡಿ ಕೂತ್ಕೊಂಡು ಸಂಪೂರ್ಣವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಹಂಚಿರುವಂತಹ ವಿಚಾರಗಳನ್ನೆಲ್ಲ ನೀವು ತಿಳ್ಕೊಂಡು ನಿಮ್ಮ ಸುತ್ತಮುತ್ತ ಯಾರ್ಯಾರು ಇರ್ತಾರೆ ಅವರು ಹಂಚ್ಕೊಂತಾದ್ರೆ ಅದನ್ನು ತಿಳಿಸ್ಕೊಡಿ ಅಂತ ಹೇಳಿ, ಮುಂದಿನ ದಿನಗಳಲ್ಲೂ ನಮ್ಮ ಕ್ಷೇತ್ರದಲ್ಲಿ ಇದೇ ರೀತಿ ನಿಮ್ಮ ಈ ಒಂದು ಸುತ್ತಮುತ್ತ ಪ್ರದೇಶಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಉಪಯೋಗ ಆಗುವಂತಹ ಕಾರ್ಯಕ್ರಮಗಳನ್ನ ಬರದಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ರೂಪಿಸ್ಕೊಂಡು ತರಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಅದು ಎಲ್ಲ ನೀವು ನೋಡ್ಬೋದು.
ಈ ಕಪ್ಪಡಿ ಜಾತ್ರೆಯಲ್ಲಿ ಪ್ರಥಮವಾಗಿ ಕೃಷಿಗೆ ಆದ್ಯತೆ ಕೊಡುವುದರ ಮುಖಾಂತರ ಕೃಷಿ ಮೇಳವನ್ನು ಆಯೋಜಿಸಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಪೂರ್ವಕ ಶ್ರೀ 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 ಎಂ ಎಲ್ ವರ್ಚಸ್ವಿ ಶ್ರೀಕಂಠ ಸಿದ್ಧಲಿಂಗರಾಜ ಅರಸು ಮಹಾಸ್ವಾಮಿಗಳ ಪಾದಗಳಿಗೆ ವಂದಿಸ್ತಾ, ಒಂದು ಅತಿ ಶಕ್ತಿಯುತವಾದ ಕ್ಷೇತ್ರದಲ್ಲಿ ಬಹಳ ಉಪಯುಕ್ತವಾದ ಕಾರ್ಯಕ್ರಮ ಇದು. ಕೃಷಿ ಅನ್ನೋದು ಭಾರತ ದೇಶದಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಉದ್ಯೋಗವನ್ನ ಸೃಷ್ಟಿ ಮಾಡಿರುವಂತ ಉದ್ದಿಮೆ ಯಾವುದಾದ್ರೂ ಒಂದಿದೆ ಅಂತಂದ್ರೆ ಅದು ಕೃಷಿ ಉದ್ದಿಮೆ. ಆದರೆ ಇವತ್ತು ಶೇಕಡ ಮೂವತ್ತರಷ್ಟು ಉದ್ಯೋಗಗಳಿಗೆ ನಾವು ಹಿಂದೆ ಬಿದ್ದು ಊರುಗಳನ್ನ ಬಿಟ್ಟು ಪಟ್ಟಣಗಳನ್ನ ಸೇರಿ ಉತ್ತಮವಾದ ಜೀವನ ಮಾಡಬಹುದು ಅನ್ನೋ ಕಲ್ಪನೆಯಲ್ಲಿ ಹೋಗಿ ಮತ್ತೆ ವಾಪಸ್ ಬರ್ತಾ ಇರ್ತಕ್ಕಂಥ ಒಂದು ವಿಚಾರಗಳನ್ನ ನಾವಿವತ್ತು ನೋಡ್ತಾ ಇದ್ರಿ. ಬಹು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಮ್ಮ ರೈತ ಉದ್ದಿಮೆದಾರರಿಗೆ ಸುಸ್ಥಿರ ಕೃಷಿ, ಸುಸ್ಥಿರ ಬದುಕು, ಇವೆರಡೇ ಬೇಕಾಗಿರ್ತಕ್ಕಂಥದ್ದು. ಕೃಷಿಯಿಂದಲೇ ಎಲ್ಲಾ ಸಮಸ್ಯೆಗಳು ಉದ್ಭವ ಆಗಿರೋದು, ಕೃಷಿಯಿಂದಲೇ ಪರಿಹಾರ ಇರ್ತಕ್ಕಂಥದ್ದು. ಎರಡು ಅಲ್ಲೇ ಇದೆ. ಸಮಸ್ಯೆಗಳು ಅದರಿಂದಲೇ ಉದ್ಭವ ಆಗಿದೆ, ಪರಿಹಾರಗಳು ಅದರಿಂದಲೇ ಸಿಗ್ತಕ್ಕಂಥದ್ದು. ನೀವೇನೆಲ್ಲ ಮಾತಾಡ್ತೀರಿ ಇವತ್ತು, ಒಂದು ಏನು ಚಾಲೆಂಜಸ್ ಅಂತ ಹೇಳ್ತಿರಲ್ಲ, ಬರ್ನಿಂಗ್ ಇಶ್ಯೂಸ್ ಅಂತ ಕರಿತೀರಿ. ನೀವು ಯಾವುದೇ ವಿಚಾರಗಳನ್ನ ತಗೊಂಡ್ರು ಇವತ್ತು ಗ್ಲೋಬಲ್ ವಾರ್ಮಿಂಗ್ ಅಂದ್ರೆ ಈ ತಾಪಮಾನ ಹೆಚ್ಚಳ ಆಗಿರ್ತಕ್ಕಂಥದ್ದು ದೊಡ್ಡ ಇಶ್ಯೂ ಆಗಿದೆ ಇಡೀ ಪ್ರಪಂಚಕ್ಕೆ. ಆರೋಗ್ಯದ ವಿಚಾರ ಒಂದು ದೊಡ್ಡ ಚಾಲೆಂಜ್ ಆಗಿದೆ. ನೀವು ಯಾವುದನ್ನೇ ಗುರುತಿಸಿದ್ರು ಅದು ಇದೇ ಮೂಲ ಆಗಿರ್ತದೆ, ಕೃಷಿನೇ ಅದಕ್ಕೆ ಮೂಲ ಆಗಿರುತ್ತೆ. ಇವತ್ತು ಈ ವಿಜ್ಞಾನ ತುಂಬಾ ಮುಂದುವರೆದಿದೆ ಅಂತ ಇದನ್ನ ತಪ್ಪಾಗಿ ಭಾವಿಸಿ ಇದನ್ನ ನಾವು ಡಿಸ್ಕನೆಕ್ಟ್ ಮಾಡಿ ಇವತ್ತು ಕೃತಕವಾದ ಬೆಳೆಗಳನ್ನ ಬೆಳೆಸಿ ಅದರಲ್ಲಿ ಏನೂ ಇಲ್ಲ ಅದನ್ನ ತಿಂದು ಆರೋಗ್ಯಗಳನ್ನ ಹಾಳು ಮಾಡ್ಕೊಳ್ತಾ ಇದ್ರಿ. ಇಲ್ಲಿ ಹೆಂಗಂತಂದ್ರೆ ಸಹಜೀವನ ನೋಡಿ, ನಮ್ ಜೊತೆ ಮನೆಯಲ್ಲಿ ಹಸು, ಕುರಿ, ಎಮ್ಮೆ, ಎತ್ತು, ಕೋಳಿ ಯಾಕೆ ಇದನ್ನೇ ಮೇಯಿಸ್ತೀರಿ? ಯಾಕೆ ಒಂದು ಹುಲಿನ ತಂದು ಮೇಯಿಸಬಾರ್ದಾಗಿತ್ತು? ಹುಲಿ ನಮ್ ಜೊತೆ ಸಹಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ನಮ್ಮನ್ನ ತಿನ್ನತ್ತೆ. ಬಟ್ ಇವೆಲ್ಲ ನಮ್ ಜೊತೆ ಹತ್ತಾರು ಒಂದು ಲಕ್ಷಾಂತರ ವರ್ಷಗಳಿಂದ ಸಹಜೀವನ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ನೋಡಿ, ಆಕಳಿಗೆ ನಾವು ಮೇವು ಕೊಡ್ತೀರಿ, ಅದ್ ನಮ್ಗೆ ಹಾಲು ಕೊಡುತ್ತೆ. ಇನ್ನು ಅನೇಕ ರೀತಿಯ ಗೋಮೂತ್ರ ಇರ್ಬೋದು, ಸಗಣಿ ಇರ್ಬೋದು, ಎಲ್ಲ ಉಪಯೋಗ ಬರುವಂತದ್ದು ನಮಗ್ ಕೊಡ್ತದೆ. ಅದಕ್ಕೆ ನಮ್ ಜೊತೆಯಲ್ಲಿ ಅದು ಸಹಜೀವನ ಮಾಡ್ತಾ ಇದ್ರಿ. ನಾವು ಅದಕ್ಕೆ ಏನ್ ಕೊಡ್ಬೇಕು ಕೊಡ್ತೀರಿ, ಅದು ನಮ್ಗೆ ಒಂದು ಕೊಡ್ತದೆ. ಅದೇ ರೀತಿ ಮಣ್ಣಲ್ಲಿ ಒಂದು ಬೆಳೆ ಮತ್ತು ಮಣ್ಣಿನ ಜೀವಿಗಳು ಸಹಜೀವನ ನಡೆಸ್ತಾ ಇರ್ತದೆ. ಹೆಂಗೆ ಅಂತಂದ್ರೆ ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು. ನೋಡಿ, ಅವಕ್ಕೆ ಬೇಕಾದಂತದ್ದು ಗಿಡ ಕೊಡ್ತದೆ, ಗಿಡಕ್ಕೆ ಬೇಕಾದಂತದ್ದು ಅವೆಲ್ಲ ಸೇರಿ ಕೊಡ್ತದೆ. ಗಿಡಕ್ಕೆ ಏನ್ ಬೇಕು? ಸಮಗ್ರ ಪೋಷಕಾಂಶಗಳು ಬೇಕು. ಸಮಗ್ರ ಪೋಷಕಾಂಶಗಳನ್ನ ತಯಾರು ಮಾಡೋದು ಯಾವುದು? ಸುಮಾರು ಹನ್ನೆರಡು ಹದಿಮೂರು ಪೋಷಕಾಂಶಗಳನ್ನ ಮಣ್ಣಿನ ಜೀವಿಗಳೇ ತಯಾರು ಮಾಡ್ತಕ್ಕಂಥದ್ದು. ಎರೆಹುಳ ಇರ್ಬೋದು, ಸೂಕ್ಷ್ಮಾಣು ಜೀವಿಗಳಿರ್ಬೋದು. ಅದನ್ನ ಬೇಕಾದಷ್ಟು ತಯಾರು ಮಾಡಿ ಗಿಡಕ್ಕೆ ಕೊಡ್ತದೆ. ಗಿಡ ಆ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಆ ಶಕ್ತಿಯನ್ನ, ಗ್ಲೂಕೋಸ್ ಅನ್ನ ಉತ್ಪತ್ತಿ ಮಾಡಿ ಸಿಂಥಸೈಸ್ ಮಾಡಿ ಅದು ಮಣ್ಣಿನ ಜೀವಿಗೆ ಕೊಡ್ತದೆ. ಸೊ ಅಂದ್ರೆ ಒಂದಕ್ಕೊಂದು ಸಹಜೀವನ ನಡೆಸ್ತಾ ಇರೋದ್ರಿಂದ ಅಲ್ಲಿ ಬೆಳೆಯುವಂತ ಆಹಾರ ಉತ್ಕೃಷ್ಟವಾದ ಆಹಾರ ಆಗಿರ್ತದೆ. ಆದ್ರೆ ಇವತ್ತು ನಮ್ಮ ದುರ್ದೈವ ಆ ವ್ಯವಸ್ಥೆನೆ ನಾವು ಹಾಳು ಮಾಡಿದಿರಿ. ಇವತ್ತು ಐದಾರು ದಶಕಗಳಿಂದ ನಿರಂತರ ರಾಸಾಯನಿಕ ಬಳಕೆಗಳು ಮತ್ತು ಕಳೆನಾಶಕಗಳು, ಕೀಟನಾಶಕಗಳು, ರೋಗನಾಶಕಗಳನ್ನ ಬಳಸಿ ಮಣ್ಣಿನ ಎಲ್ಲಾ ಜೀವಿಗಳನ್ನು, ಕೋಟ್ಯಾನುಕೋಟಿ ಜೀವರಾಶಿಗಳನ್ನ ಇವತ್ತು ಮಾರಣ ಹೋಮ ಮಾಡಿದಿರಿ. ಆ ಮಣ್ಣಲ್ಲೇ ಆಹಾರವನ್ನ, ಗಿಡಕ್ಕೆ ಬೇಕಾದಂತ ಪೋಷಕಾಂಶಗಳನ್ನ ತಯಾರು ಮಾಡುವಂತ ಆ ಜೀವಿಗಳನ್ನ ನಾಶ ಮಾಡಿ ಕೃತಕವಾದ ಗೊಬ್ಬರಗಳನ್ನ ಸುಮಾರು ಹನ್ನೆರಡು ಹದಿಮೂರು ಪೋಷಕಾಂಶಗಳನ್ನ ಕೃತಕವಾಗಿ ತಯಾರಿಸಿ ಇಟ್ಟಿರ್ತಕ್ಕಂಥದ್ದನ್ನ ಹಣ ಕೊಟ್ಟು ತಂದು ಹಾಕಿ ಬೆಳೆ ಬೆಳೀತಾ ಇದ್ರಿ. ಆದ್ರೆ ಆ ತರ ಮಾಡ್ತಾ ಇರೋದಕ್ಕೆ ಆ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಇಲ್ಲ. ಆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿರೋದ್ರಿಂದ ರೋಗ ಕೀಟ ಬಾಧೆ ಹೆಚ್ಚಾಗ್ತಾ ಇದೆ, ಖರ್ಚು ಹೆಚ್ಚಾಗ್ತಾ ಇದೆ ಮತ್ತು ಅಲ್ಲಿ ಬೆಳೆದಿರ್ತಕ್ಕಂಥ ಉತ್ಪನ್ನನೂ ಕಡಿಮೆ ಆಗ್ತಾ ಇದೆ. ಅದನ್ನ ತಿನ್ನೋದ್ರಿಂದ ಉತ್ತಮವಾದ ಆರೋಗ್ಯ ನಮ್ಗೆ ಸಿಗ್ತಾ ಇಲ್ಲ. ಸೊ ಸುಮ್ಮನೆ ನೀವು ಹೇಳ್ಬೋದು, ಸಾವಯವ ಕೃಷಿಯಲ್ಲಿ ಮಾಡಕ್ಕಾಗತ್ತ, ಮೊಂಡುವಾದ ಏನನ್ನೋ ಕೇಳ್ಬೋದು ನೀವು ಪ್ರಶ್ನೆಗಳು. ನಿಮ್ಮ ಮೊಂಡುವಾದದಿಂದ ನೀವು ಸುಸ್ಥಿರವಾಗಿ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ. ಬದುಕಿದ್ರೆ ಹಿಂಗೆ ಬದುಕಬೇಕು. ಮಣ್ಣನ್ನ ಜೀವಂತ ಮಾಡ್ಕೊಂಡು ಮಣ್ಣನ್ನ ಫಲವತ್ತತೆ ಆಗತ್ತೆ ಜೀವಂತವಾಗಿದ್ರೆ. ಅಲ್ಲಿ ಬೆಳೆದಿರ್ತಕ್ಕಂಥದ್ದನ್ನ ನೀವು ನಿಮ್ ನಿಮ್ ಮನೆಗಳಿಗಾದ್ರೂ ಬೆಳೆಸ್ಕೊಳ್ಳಿ, ಅಟ್ಲೀಸ್ಟ್ ನಿಮ್ ಮನೆಯವರು ಆರೋಗ್ಯವಾಗಿರ್ಲಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೀನಿ. ಧನ್ಯವಾದಗಳು.